ನನ್ನ ಮದುವೆಯಾಗಿ ಒಂದು ವರ್ಷವಾಗುತ್ತಾ ಬಂದಿತ್ತು. ನನ್ನ ಗಂಡನ ಮನೆಯಲ್ಲಿ Atte, ಗಂಡನ ಅಕ್ಕ ಮತ್ತು ಅಕ್ಕಪಕ್ಕದ ಮನೆಯವರೆಲ್ಲ ಏನು ಮದುವೆಯಾಗಿ ವರ್ಷ ತುಂಬುತ್ತಾ ಬಂತು, ಏನೂ ವಿಶೇಷ ಇಲ್ವಾ ಅಂತ ಕೇಳ್ತಿದ್ರು. ಅದನ್ನು ಕೇಳಿ ಕೇಳಿ ಬೇಜಾರಾಗಿ ತವರು ಮನೆಗೆ ಹೋದರೆ ಅಲ್ಲೂ ಕೂಡ ಅಪ್ಪ, ಅಮ್ಮ, ನನ್ನ ಎಲ್ಲ ಸಂಬಂಧಿಕರು ಕೇಳುತ್ತಾ ಇದ್ದಿದ್ದು ಒಂದೇ, ಯಾವಾಗ ಗುಡ್ ನ್ಯೂಸ್ ಕೊಡ್ತೀಯಾ ಅಂತ. ಅಮ್ಮ ಅಂತೂ ಏನಾದರೂ ಪ್ಲ್ಯಾನಿಂಗ್ ಅಂತ ಏನಾದರೂ ಮಾಡಿದ್ದೀರಾ ಹೇಗೆ, ಹಾಗೆಲ್ಲ ಏನಾದರೂ ಮಾಡ್ತಿದ್ರೆ ಇಲ್ಲಿಗೆ ನಿಲ್ಲಿಸಿಬಿಡು, ಇಲ್ಲದೆ ಹೋದರೆ ನಾಳೆ ಮಕ್ಕಳಾಗೋದು ಕೂಡ ಕಷ್ಟ ಇದೆ, ಆಮೇಲೆ ಮಕ್ಕಳಾಗ್ತಿಲ್ಲ ಅಂತ ಹಾಸ್ಪಿಟಲ್ಗೆ ಸುತ್ತೋದಕ್ಕಿಂತ ಮಕ್ಕಳಾಗುವ ಟೈಮ್ನಲ್ಲಿ ಮಕ್ಕಳನ್ನು ಮಾಡಿಕೊಳ್ಳೋದು ಉತ್ತಮ. ನೀನೇ ನೋಡಿದ್ಯಲ್ಲ ಆ ಪಕ್ಕದ ಮನೆಯ ಪಿಂಕಿನ, ಮದುವೆಯಾದ ಹೊಸತರಲ್ಲಿ ಮಗು ಬೇಡ ಅಂತ ಅದು ಇದು ಟ್ಯಾಬ್ಲೆಟ್ ತಗೊಂಡು ನಂತರ 6 ವರ್ಷವಾದರೂ ಮಕ್ಕಳಾಗಲಿಲ್ಲ. ಆಮೇಲೆ IVF ಅಂತ ಲಕ್ಷಾಂತರ ರೂಪಾಯಿ ಸುರಿದ ಮೇಲೆ ಒಂದು ಮಗು ಅಂತ ಆಯಿತು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಂಗೂ ಈಗಲೇ ಮಗು ಬೇಡ ಅನ್ನೋ ಯೋಚನೆ ಏನಾದರೂ ತಲೆಯಲ್ಲಿದ್ದರೆ ಅದನ್ನು ತೆಗೆದು ಹಾಕಿಬಿಡು ಅಂತ ಚೆನ್ನಾಗಿ ಬೈದರು. ನಾನು ಅವರಿಗೆ ಏನೂ ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದರೆ ಗಂಡ ಹೆಂಡತಿ ಸೇರಿದರೆ ತಾನೇ ಮಕ್ಕಳಾಗೋದು, ಅವರು ಸೇರದೇ ಇದ್ದರೆ ಅದು ಹೇಗೆ ತಾನೇ ಮಕ್ಕಳಾಗುತ್ತೆ? ನನ್ನ ಜೀವನದಲ್ಲಿ ಆಗಿದ್ದು ಇದೆ. ಮದುವೆಯಾಗಿ ಒಂದು ವರ್ಷವಾದರೂ ನಾವು ಗಂಡ ಹೆಂಡತಿ ದೂರ ದೂರವೇ ಮಲಗುತ್ತಿದ್ದೆವು. ಹೌದು, ನಾನು ಹೇಳ್ತಿರೋದು ಸತ್ಯ. ನನ್ನ ಹೆಸರು kadambari. ಅವತ್ತು ನನ್ನ ಸ್ನೇಹಿತೆ ಆಶಾಳ ಮದುವೆ. ನಾನು ನಿನ್ನ ಮದುವೆಗೆ ಒಂದು ದಿನ ಮುಂಚೆನೇ ಬರ್ತೀನಿ ಅಂತ ಅವಳಿಗೆ ಪ್ರಾಮಿಸ್ ಮಾಡಿದ್ದೆ. ಆದರೆ ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದ್ದಿದ್ದರಿಂದ ಹಿಂದಿನ ದಿನ ಹೋಗಲು ಆಗಲಿಲ್ಲ. ಮದುವೆ ದಿನ ಕೂಡ ಆಫೀಸ್ನಲ್ಲಿ ತುಂಬ ಕೆಲಸ ಇತ್ತು. ಆದರೂ ಹೇಗೋ ಮ್ಯಾನೇಜರ್ಗೆ ರಿಕ್ವೆಸ್ಟ್ ಮಾಡಿ ಅವತ್ತು ರಜಾ ತಗೊಂಡೆ. ಬೆಳಿಗ್ಗೆ ಕಲ್ಯಾಣ ಮಂಟಪಕ್ಕೆ ಹೋಗಬೇಕು ಅಂತ ಬೇಗ ಬೇಗ ರೇಷ್ಮೆ ಸೀರೆ ಉಟ್ಟು ಮ್ಯಾಚಿಂಗ್ ಒಡವೆಗಳನ್ನು ತೊಟ್ಟು ರೆಡಿಯಾದವಳೇ ನನ್ನ ಗಾಡಿ ತಗೊಂಡು ಹೊರಟೆ. ಅದು ಯಾವ ಮುಹೂರ್ತದಲ್ಲಿ ಗಾಡಿ ಹತ್ತಿದೆನೋ ಏನೋ, ಅರ್ಧ ದಾರಿ ಹೋಗುತ್ತಲೇ ಗಾಡಿ ಪಂಚರ್ ಆಗಿತ್ತು. ನಂತರ ನಾನು ಎಷ್ಟೇ ಪ್ರಯತ್ನಿಸಿದರೂ ಗಾಡಿ ಸ್ಟಾರ್ಟ್ ಆಗಲೇ ಇಲ್ಲ. ಯಾವುದಾದರೂ ಬಸ್ ಅಥವಾ ಆಟೋ ಬರುತ್ತೇನೋ ಅಂತ ತುಂಬ ಹೊತ್ತು ಕಾದೆ, ಆದರೆ ಪ್ರಯೋಜನವಾಗಲಿಲ್ಲ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬೈಕಿನಲ್ಲಿ ಬಂದು ನನ್ನ ಹತ್ತಿರ ಗಾಡಿ ಸ್ಟಾಪ್ ಮಾಡಿ ಈ ಅಡ್ರೆಸ್ ನಿಮಗೆ ಗೊತ್ತಾ ಅಂತ ಕೇಳಿದರು. ಅದು ನೋಡಿದರೆ ನನ್ನ ಫ್ರೆಂಡ್ ಮದುವೆ ಇನ್ವಿಟೇಷನ್ ಕಾರ್ಡ್ ಆಗಿತ್ತು. ಅದಕ್ಕೆ ನಾನವರಿಗೆ, ನನಗೆ ಈ ವಿಳಾಸ ಗೊತ್ತು, ನೀವು ಒಪ್ಪಿದರೆ ನಾನು ನಿಮ್ಮ ಜೊತೆ ಬರ್ಬೋದಾ ಅಂತ ಕೇಳಿದೆ. ಅದಕ್ಕವರು, ಓ ನೀವು ಇದೇ ಮದುವೆಗೆ ಹೋಗ್ತಿದ್ದೀರಾ, ಬನ್ನಿ ಹಾಗಿದ್ರೆ ಅಂತ ನನ್ನ ಕರೆದುಕೊಂಡು ಹೋದರು. ಅವರೇ ವಿಕಾಸ್. ಅವರನ್ನು ಮೊದಲು ಭೇಟಿ ಮಾಡಿದ್ದು ಅಲ್ಲೇ. ಹೀಗೆ ಒಟ್ಟಿಗೆ ಮದುವೆಗೆ ಹೋಗಿದ್ದರಿಂದ ಒಬ್ಬರ ಪರಿಚಯ ಇನ್ನೊಬ್ಬರಿಗಾಗಿತ್ತು.
ಅದಾಗಿ ಕೆಲವು ದಿನಗಳು ಕಳೆದ ಮೇಲೆ ನನ್ನ ಸ್ನೇಹಿತೆ ನನಗೆ ಕರೆ ಮಾಡಿ, ವಿಕಾಸ್ ನಿನಗೆ ಗೊತ್ತಾ ಅಂತ ಕೇಳಿದಳು. ಅದಕ್ಕೆ ನಾನು ಹೌದು ಎಂದು ಅವತ್ತು ನಡೆದ ಘಟನೆಯನ್ನು ಹೇಳಿದೆ. ಅದನ್ನು ಕೇಳಿದ ಆಕೆ, ನೋಡು ವಿಕಾಸ್ ತುಂಬ ಒಳ್ಳೆಯ ಹುಡುಗ, ಅವರು ನನ್ನ ಗಂಡನ ಆಪ್ತ ಸ್ನೇಹಿತ ಎಂದಳು. ಹೌದಾ, ಅದಕ್ಕೇನೀಗ ಎಂದು ಕೇಳಿದ್ದಕ್ಕೆ ಅವಳು, ಅದು ವಿಕಾಸ್ ನಿನ್ನ ನೋಡಿದ ಕ್ಷಣದಿಂದಲೇ ನಿನ್ನನ್ನು ಇಷ್ಟಪಡ್ತಿದ್ದಾರೆ, ಅವರು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ, ತುಂಬ ಒಳ್ಳೆ ಮನುಷ್ಯ ಕಣೆ, ನೋಡು ಯೋಚನೆ ಮಾಡು, ಅವರು ನನ್ನ ಗಂಡನಿಗೆ ಈ ವಿಷಯ ತಿಳಿಸಿದ್ದರು, ಹಾಗಾಗಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ಕರೆ ಮಾಡಿದೆ ಅಂದಳು. ಆ ಸಮಯದಲ್ಲಿ ನಮ್ಮ ಮನೆಯಲ್ಲೂ ಸಹ ಹುಡುಗನನ್ನು ನೋಡುತ್ತಿದ್ದರು. ಗೊತ್ತಿರುವ ಹುಡುಗನನ್ನು ಮದುವೆ ಆದರೆ ಒಳ್ಳೆಯದು ಎನ್ನುವ ಯೋಚನೆ ನನ್ನ ತಲೆಗೆ ಬಂತು. ಹಾಗಾಗಿ ಆಕೆಗೆ, ನಂದೇನಮ್ಮ ಇದೆ, ಅಪ್ಪ ಅಮ್ಮ ಒಪ್ಪಿದರೆ ನನಗೂ ಈ ಮದುವೆ ಓಕೆ ಅಂತ ಅಂದಿದ್ದೆ. ಹೀಗೆ ಎಲ್ಲರ ಒಪ್ಪಿಗೆ ಪಡೆದು ವಿಕಾಸ್ ನನ್ನ ಮದುವೆ ಆದರು. ವಿಕಾಸ್ಗೆ ಇದು ಲವ್ ಮ್ಯಾರೇಜ್, ಆದರೆ ನನಗೆ ಇದು ಅರೇಂಜ್ ಮ್ಯಾರೇಜ್ ಆಗಿತ್ತು. ವಿಕಾಸ್ ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದರೋ ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಅವರ ತಾಯಿಯನ್ನು ಪ್ರೀತಿಸ್ತಾ ಇದ್ದರು. ಅವರ ಅಮ್ಮನಿಗೂ ಅಷ್ಟೇ, ಮಗ ಅಂದರೆ ಪ್ರಾಣ. ವಿಕಾಸ್ಗೆ ಒಬ್ಬ ಅಕ್ಕ ಕೂಡ ಇದ್ದಳು. ವಿಕಾಸ್ ಹಾಗೂ ಅವರ ಅಕ್ಕನ ಮಧ್ಯೆ ತುಂಬ ವಯಸ್ಸಿನ ಅಂತರವಿತ್ತು. ಆಕೆ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದಳು. ಹಾಗೆ ಅವಳ ಮದುವೆ ಕೂಡ ಡಾಕ್ಟರ್ ಜೊತೆಗೆ ಆಗಿತ್ತು. ಅವರಿಗೆ ಒಬ್ಬ ಮಗಳು ಮತ್ತು ಮಗ ಇದ್ದರು. ಆದರೆ ಯಾಕೋ ವಿಕಾಸ್ ಅವರ ಅಕ್ಕ ವಿಕಾಸ್ ಹತ್ರ ಮಾತಾಡ್ತಿರ್ಲಿಲ್ಲ. ನೀವ್ಯಾಕೆ ನಿಮ್ಮ ಅಕ್ಕನ ಜೊತೆ ಮಾತಾಡೋದಿಲ್ಲ ಅಂದಿದ್ದಕ್ಕೆ ವಿಕಾಸ್ ಏನಿಲ್ಲ ಸುಮ್ಮನೆ ಅಂತ ಉತ್ತರಿಸಿದ್ದರು. ಅವತ್ತು ನಮ್ಮ ಫಸ್ಟ್ ನೈಟ್. ಮನೆಯಲ್ಲಿ ಎಲ್ಲ ತಯಾರಿಯಾಗಿತ್ತು. ವಿಕಾಸ್ ರೂಮಿನಲ್ಲಿ ಕೂತಿದ್ದರು. ನಾನು ರೆಡಿಯಾಗಿ ಹಾಲು ತೆಗೆದುಕೊಂಡು ರೂಮಿಗೆ ಹೋದೆ. ವಿಕಾಸ್ ತುಂಬ ಖುಷಿಯಲ್ಲಿದ್ದರು. ಅಂತೂ ತಾನು ಇಷ್ಟಪಟ್ಟ ಹುಡುಗಿಯನ್ನೇ ಮದುವೆ ಆದೆ ಅನ್ನೋ ಖುಷಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ನಾನು ಇನ್ನೇನು ಬಾಗಿಲು ಮುಚ್ಚಿ ಅವರಿಗೆ ಹಾಲು ಕೊಡಬೇಕು ಅನ್ನುವಷ್ಟರಲ್ಲಿ Atte ಜೋರಾಗಿ ಕಿರುಚಿದ ಸೌಂಡ್ ಕೇಳಿಸಿತು. ಅದನ್ನು ಕೇಳಿದ್ದೇ ವಿಕಾಸ್ ಎದ್ದೆನೋ ಬಿದ್ದೆನೋ ಅಂತ ಹೊರಗೆ ಓಡಿದರು. ಅವರ ಹಿಂದೆ ನಾನು ಕೂಡ ಹೋದೆ. ಹೋಗಿ ನೋಡಿದರೆ Atte ಮೆಟ್ಟಿಲ ಬಳಿ ಬಿದ್ದಿದ್ದರು. ಏನಾಯಿತು ಅಮ್ಮ ಅಂತ ವಿಕಾಸ್ ಅತ್ತೆಯನ್ನು ಎಬ್ಬಿಸತೊಡಗಿದರು. ಆಗ Atte, ಏನಿಲ್ಲ ಕಣೋ, ಮೆಟ್ಟಲಿಂದ ಜಾರಿ ಉರುಳಿ ಬಿದ್ದು ಬಿಟ್ಟೆ, ಕಾಲು ತುಂಬ ನೋಯ್ತಿದೆ, ಎದ್ದೇಳೋಕೆ ಆಗ್ತಾನೇ ಇಲ್ಲ ಅಂದರು. ವಿಕಾಸ್ ಅವರನ್ನು ಮೇಲೆತ್ತಿಕೊಂಡು ಅವರ ರೂಮಿಗೆ ಕರೆದುಕೊಂಡು ಹೋದರು. ಅಷ್ಟೊತ್ತಿಗೆ ಅವರ ಅಕ್ಕ ಕೂಡ ಬಂದು ಅತ್ತೆನ ಟೆಸ್ಟ್ ಮಾಡಿ ಕಾಲು ಟ್ವಿಸ್ಟ್ ಆಗಿದೆ ಅಂತ ಸ್ವಲ್ಪ ಮಸಾಜ್ ಮಾಡಿ ಕೆಲವು ನೋವಿನ ಎಣ್ಣೆ, ಮಾತ್ರೆ ಎಲ್ಲ ಬರೆದುಕೊಟ್ರು. ಇದು ಕಡಿಮೆ ಆಗೋದಕ್ಕೆ ಕಡಿಮೆ ಅಂದರೂ 15 ದಿನ ಬೇಕು, ಅಲ್ಲಿಯವರೆಗೂ ಅಮ್ಮ ಅವರ ಕಾಲ ಮೇಲೆ ಭಾರ ಹಾಕಬಾರದು ಅಂತ ನನ್ನ ಕಡೆ ತಿರುಗಿ ಹೇಳಿದರು. ಅದನ್ನು ಕೇಳಿದ್ದೇ ವಿಕಾಸ್, kadambari ನೀನು ರೂಮಿಗೆ ಹೋಗಿ ಮಲ್ಕೋ, ನಾನು ಅಮ್ಮನ ಜೊತೆ ಇರ್ತೀನಿ, ಅವರಿಗೆ ಏನಾದರೂ ಬೇಕಾದರೆ ಕೊಡೋದಕ್ಕೆ ಯಾರಾದರೂ ಇಲ್ಲಿ ಇರಬೇಕಲ್ಲ ಎಂದರು.
ಪರವಾಗಿಲ್ಲ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಅತ್ತೆನ ನೋಡ್ಕೋತೀನಿ ಅಂತ ತುಂಬ ಹೇಳಿದೆ. ಅವರು ಕೇಳಲಿಲ್ಲ. ಸರಿ, ನಾನು ಇಲ್ಲೇ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದೆ. ಆದರೆ ಅವರು ಅದಕ್ಕೂ ಒಪ್ಪಲಿಲ್ಲ. ನಿಂಗೆ ಸುಸ್ತಾಗಿದೆ, ನೀನು ಹೋಗಿ ರೆಸ್ಟ್ ಮಾಡು ಅಂದರು. ಆಮೇಲೆ ಅತ್ತೆ, ಬೇಡ, ನೀವಿಬ್ಬರೂ ನಿಮ್ಮ ರೂಮಿಗೆ ಹೋಗಿ, ನಾನು ಆರಾಮಾಗಿದ್ದೀನಿ. ಇವತ್ತು ನಿಮ್ಮ ಜೀವನದಲ್ಲಿ ತುಂಬ ವಿಶೇಷವಾದ ದಿನ, ಅದನ್ನು ನೀವು ಹೀಗೆ ನನ್ನ ಸೇವೆ ಮಾಡುತ್ತಾ ಕಳೆಯಬಾರದು, ಇಬ್ಬರೂ ಈಗಲೇ ನಿಮ್ಮ ರೂಮಿಗೆ ಹೋಗಿ ಅಂತ ತುಂಬ ಹೇಳಿದ್ರು. ಇಲ್ಲಮ್ಮ, ನಾನು ನಿಮ್ಮನ್ನ ಹೀಗೆ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ವಿಕಾಸ್ ಅವರ ಅಮ್ಮನನ್ನ ಗಟ್ಟಿಯಾಗಿ ಅಪ್ಪಿಕೊಂಡ್ರು. ನಂಗೂ ಅವರು ಅವತ್ತು ಅಮ್ಮನ ಜೊತೆ ಇರೋದೇ ಸರಿ ಎನ್ನಿಸಿತ್ತು. ಫಸ್ಟ್ ನೈಟ್ ಬೇಕಿದ್ರೆ ಬೇರೆ ದಿನಾನೂ ಮಾಡಬಹುದು, ನೀವು ಇವತ್ತು ಇಲ್ಲೇ ಇದ್ದು ಅವರನ್ನು ನೋಡಿಕೊಳ್ಳಿ ಎಂದು ಹೇಳಿ ನಾನು ರೂಮಿಗೆ ಹೋದೆ. ಹೀಗೆ ಫಸ್ಟ್ ನೈಟ್ ದಿನವೇ ನಾನು ಮತ್ತು ಗಂಡ ಬೇರೆ ಬೇರೆ ಮಲಗೋ ಅನಿವಾರ್ಯ ಉಂಟಾಗಿತ್ತು. ಅಮ್ಮ ಸರಿ ಹೋಗುವವರೆಗೆ ಫಸ್ಟ್ ನೈಟ್ ಬೇಡ ಅಂತ ವಿಕಾಸ್ ಹೇಳಿದ್ರು. ಅಮ್ಮ ನೋವಿನಲ್ಲಿರುವಾಗ ನಾವು ತಾನೇ ಹೇಗೆ ಸಂತೋಷವಾಗಿರೋದಕ್ಕೆ ಆಗುತ್ತೆ ಅಂದರು. ಅದಕ್ಕೆ ನಾನು ಕೂಡ ಒಪ್ಪಿದ್ದೆ. ಆದರೆ 15 ದಿನ ಕಳೆದರೂ ಅತ್ತೆ ಗುಣವಾಗಲಿಲ್ಲ. ಇನ್ನೂ ಒಳಗಡೆ ಕಾಲು ನೋಯ್ತಾನೇ ಇದೆ ಅಂತಿದ್ರು. ಬೇರೆ ದೊಡ್ಡ ಆಸ್ಪತ್ರೆಗೆ ಹೋಗಿ ಬರೋಣ ಅಂದರೂ ಅವರು ಕೇಳಲಿಲ್ಲ. ಹಾಗಿದ್ರೆ ಸ್ಕ್ಯಾನಿಂಗ್ ಆದರೂ ಮಾಡಿಸೋಣ ಅಂದರೆ ಅದಕ್ಕೂ ಒಪ್ಪುತ್ತಿರಲಿಲ್ಲ. ಹೀಗೆ 15 ದಿನ ಹೋಗಿ 1.5 ತಿಂಗಳಾಯಿತು. ಅತ್ತೆ ಮೇಲೇಳುವ ಲಕ್ಷಣಗಳೇ ಕಾಣಲಿಲ್ಲ. ಅದನ್ನು ನೋಡಿ ವಿಕಾಸ್, ಅಮ್ಮ ಇನ್ನೂ ಹೀಗೆ ನೋವಿದ್ದರೆ ಬನ್ನಿ ಆಸ್ಪತ್ರೆಗೆ ಹೋಗೋಣ, ಇಲ್ಲದಿದ್ದರೆ ಮುಂದೆ ತುಂಬ ತೊಂದರೆ ಆಗುತ್ತೆ, ಬನ್ನಿ ಆಸ್ಪತ್ರೆಗೆ ಹೋಗೋಣ ಅಂತ ಅವರಿಗೆ ಗಂಟು ಬಿದ್ದರು. ಅದನ್ನು ಕೇಳಿದ ಅತ್ತೆ, ಇಲ್ಲ ಈಗ ಸ್ವಲ್ಪ ಪರವಾಗಿಲ್ಲ ಅಂತ ನಡೆಯಲು ಪ್ರಯತ್ನಪಟ್ಟರು. ಹಾಗೂ ಹೀಗೂ ಮಾಡಿ 3 ತಿಂಗಳು ಆದ ಮೇಲೆ ಮೊದಲಿನಂತೆ ನಡೆಯಲು ಶುರು ಮಾಡಿದರು. ಅತ್ತೆ ಹುಷಾರಾಗುವವರೆಗೆ ವಿಕಾಸ್ ನಮ್ಮ ರೂಮಿಗೆ ಬಂದಿರಲಿಲ್ಲ. ನನ್ನ ಹತ್ತಿರ ಕೂಡ ಸರಿಯಾಗಿ ಮಾತಾಡುತ್ತಿರಲಿಲ್ಲ. ಅವರ ತಲೆಯಲ್ಲಿದ್ದಿದ್ದು ಒಂದೇ, ಅಮ್ಮನಿಗೆ ಏನಾಗಿದೆಯೋ ಏನೋ, ಎಷ್ಟು ನೋವಾಗಿದೆಯೋ ಏನೋ ಅನ್ನೋದೊಂದೇ ಯೋಚನೆ ಅವರ ತಲೆಯಲ್ಲಿದ್ದಿದ್ದು. ಹಾಗಾಗಿ ಅವರು ಅತ್ತೆಗೆ ಊಟ ಮಾಡಿಸೋದು, ಅವರ ಕಾಲನ್ನು ಮಸಾಜ್ ಮಾಡೋದು, ಸರಿಯಾದ ಸಮಯಕ್ಕೆ ಟ್ಯಾಬ್ಲೆಟ್ ಕೊಡೋದು, ಹೀಗೆ ಎಲ್ಲ ಕೆಲಸವನ್ನು ಅವರೇ ಮಾಡುತ್ತಿದ್ದರು. ಒಂದು ಚಿಕ್ಕ ಮಗುವನ್ನು ನೋಡಿಕೊಳ್ಳೋ ಹಾಗೆ ತಾಯಿಯನ್ನು ನೋಡಿಕೊಂಡರು. ನಾನು ಮನಸ್ಸಲ್ಲೇ ಇದ್ದರೆ ಇಂಥ ಮಗ ಇರಬೇಕು ಎಂದು ನನ್ನ ಗಂಡನ ಬಗ್ಗೆ ಹೆಮ್ಮೆ ಪಡುತ್ತಿದ್ದೆ. ಅತ್ತೆ ಸರಿಯಾಗಿ ನಡೆದಾಡೋಕೆ ಶುರುವಾದ ಮೇಲೆ ವಿಕಾಸ್ಗೆ ನನ್ನ ನೆನಪಾಗಿತ್ತು. ಅಯ್ಯೋ, ಅಮ್ಮನಿಗೆ ಹೀಗಾಗಿದ್ದರಿಂದ ಪಾಪ kadambari ಕಡೆ ನಾನು ಲಕ್ಷ್ಯವೇ ಕೊಟ್ಟಿಲ್ಲವಲ್ಲ ಅಂತ ಆಗ ಅವರಿಗೆ ಅನ್ನಿಸಿತ್ತು. ನಂತರ ವಿಕಾಸ್ ನಾನು ರೂಮಿನಲ್ಲಿರೋದನ್ನು ನೋಡಿ ಹಿಂದಿನಿಂದ ಬಂದು ಗಟ್ಟಿಯಾಗಿ ನನ್ನನ್ನು ಅಪ್ಪಿಕೊಂಡು, ಸಾರಿ, ನಾನು ಅಮ್ಮನನ್ನು ನೋಡಿಕೊಳ್ಳುವುದರಲ್ಲಿ ತುಂಬ ಬ್ಯುಸಿಯಾಗಿ ಬಿಟ್ಟೆ, ನಿನ್ನ ಬಗ್ಗೆ ಯೋಚನೆಯೇ ಮಾಡಲಿಲ್ಲ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಅಂದರು. ಅದಕ್ಕೆ ಇಲ್ಲ, ನನಗೇನೂ ಬೇಜಾರಿಲ್ಲ, ಅದರ ಬದಲಿಗೆ ತುಂಬ ಖುಷಿಯಾಗಿದೆ, ನನಗೆ ಇಷ್ಟೊಂದು ಒಳ್ಳೆ ಪತಿ ಸಿಕ್ಕಿದ್ದಾರಲ್ಲ ಅಂತ ಅಂದೆ. ಅದಕ್ಕವರು, ಹಾಗಿದ್ದರೆ ಒಂದು ಕೆಲಸ ಮಾಡು, ಇವತ್ತು ರಾತ್ರಿ ನೀನು ನಮಗೆ ಅಡುಗೆ ಮಾಡಬೇಡ, ನಾವಿಬ್ಬರೂ ಹೊರಗಡೆ ಊಟಕ್ಕೆ ಹೋಗೋಣ ಎಂದು ಆಫೀಸ್ಗೆ ಹೋಗೋದಕ್ಕೆ ತಯಾರಾಗುತ್ತಿದ್ದರು.
ಆಗ ನಾನು, ಅಲ್ಲ, ಎಲ್ಲರೂ ಒಟ್ಟಿಗೆ ಹೊರಗಡೆ ಊಟಕ್ಕೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂದೆ. ಅದಕ್ಕವರು, ಅಯ್ಯೋ ಪೆದ್ದು, ನಾವು ಹೊಸದಾಗಿ ಮದುವೆ ಆದೋರು ಅಂತ ಎಲ್ಲರಿಗೂ ಗೊತ್ತು, ನೀನೇನು ಚಿಂತೆ ಮಾಡಬೇಡ, ಅಮ್ಮ ತುಂಬ ಒಳ್ಳೆಯವರು, ಅವರಿಗೆ ಎಲ್ಲ ಅರ್ಥವಾಗುತ್ತೆ ಅಂದರು. ನಾನು ಹೇಳಿದ ಹಾಗೆ ಮಾಡು ಅಂದರು. ನಂತರ ಆಫೀಸಿನಿಂದ ನನಗೆ ಮೆಸೇಜ್ ಮಾಡಿ, ಇವತ್ತೇ ನಮ್ಮ ಫಸ್ಟ್ ನೈಟ್, ಅದಕ್ಕೆ ನನಗೆ ನಾನು ನಿನ್ನ ಮೊದಲ ಸಲ ನೋಡಿದಾಗ ಉಟ್ಟಿದ್ದ ಸೀರೆಯಲ್ಲಿ ನೋಡಬೇಕು ಅಂತ ಆಸೆ, ಅದನ್ನೇ ಉಟ್ಟು ರೆಡಿಯಾಗಿರು ಅಂತ ಹೇಳಿದರು. ಸರಿ ಅಂತ ಸಂಜೆ ನಾನು ಬೇಗ ಬೇಗ ಅಡುಗೆ ಕೆಲಸ ಮುಗಿಸಿ ರೆಡಿಯಾಗಲು ಹೋಗುತ್ತಿರುವಾಗ ಅತ್ತೆ ನನ್ನನ್ನು ಕರೆದು, ಬಾಮ್ಮ ಇಲ್ಲಿ ಕುಳಿತುಕೋ, ಇಷ್ಟು ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸಿದ್ಯಾ ಅಂತ ಕೇಳಿದರು. ಅದಕ್ಕೆ ನಾನು ವಿಕಾಸ್ ಹೊರಗಡೆ ಕರೆದುಕೊಂಡು ಹೋಗ್ತಿರೋ ವಿಷಯ ತಿಳಿಸಿದೆ. ಅವರು ಅದನ್ನು ಕೇಳಿ ತುಂಬ ಖುಷಿಪಟ್ಟರು. ಹೌದಾ, ಪಾಪ ನೀವಿಬ್ಬರು ಒಟ್ಟಿಗೆ ಎಲ್ಲೂ ಹೊರಗಡೆ ಹೋಗೋಕೆ ಆಗಲೇ ಇಲ್ಲ, ಎಲ್ಲ ನನ್ನಿಂದಾನೇ ಆಗಿದ್ದು. ಸರಿ ಸರಿ ಹೋಗು, ನೀನಿನ್ನೂ ರೆಡಿಯಾಗು, ಅವನು ಬರೋ ಟೈಮ್ ಆಗ್ತಾ ಬಂತು ಅಂತ ಅಂದರು. ಸರಿ ಅಂತ ವಿಕಾಸ್ ಹೇಳಿದ ಹಾಗೆ ನಾನು ನನ್ನ ಫ್ರೆಂಡ್ ಮದುವೆಗೆ ಉಟ್ಟಿದ್ದ ಸೀರೆ ಉಟ್ಟು ತಯಾರಾಗಿ ಅವರಿಗೋಸ್ಕರ ಕಾಯ್ತಾ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನ ಬಳಿಕ ವಿಕಾಸ್ ಬಂದರು. ನಾನು ಹೊರಡೋದಕ್ಕೆ ರೆಡಿ, ನೀವು ಬೇಗ ರೆಡಿಯಾಗಿ ಅಂತ ಹೇಳಿದೆ ಅಷ್ಟೇ. ಅಷ್ಟಕ್ಕೆ ಅವರು ತಮ್ಮ ಆಫೀಸ್ ಬ್ಯಾಗನ್ನು ಕಿತ್ತು ಬಿಸಾಕಿದರು. ಏನು, ಎಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದೀಯಾ? ಅಲ್ಲಿ ಅಮ್ಮ ಈಗಿನ್ನೂ ಚೇತರಿಸಿಕೊಳ್ತಾ ಇದ್ರೆ ನೀನು ನೋಡಿದರೆ ಆಗಲೇ ಊರು ಸುತ್ತೋದಕ್ಕೆ ರೆಡಿಯಾಗಿದೀಯಾ ಅಂತ ಬೈಯೋದಕ್ಕೆ ಶುರು ಮಾಡಿದರು. ಆಫೀಸಿನಿಂದ ಬಂದ ಗಂಡನಿಗೆ ಟೀ ಕೊಡಬೇಕು ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಂಗೆ ಅಂತ ಹೇಳಿದರು. ಅಲ್ಲ, ನಾನು ನೀವು ರೆಡಿ ಆಗೋದರ ಒಳಗೆ ಟೀ ಮಾಡೋಣ ಅಂತ ಇದ್ದೆ ಅಂತ ಹೇಳಿದೆ. ಅವರು ಅದಕ್ಕೆ, ನಿನ್ನ ಟೀ ಯಾರಿಗೆ ಬೇಕು, ನೀನೇ ಕುಡಿ, ಮೊದಲು ಈ ನಿನ್ನ ಕೆಟ್ಟ ಅವತಾರ ನೋಡೋಕೆ ಆಗ್ತಿಲ್ಲ, ಮೊದಲು ಈ ಸೀರೆ ಬಿಚ್ಚಿ ಮುಖಕ್ಕೆ ಹಚ್ಚಿರೋ ಬಣ್ಣನ ತೊಳ್ಕೊಂಡು ಬಾ ಅಂದರು. ಅದನ್ನು ಕೇಳಿ ನನಗೂ ಕೋಪ ಬಂತು. ನೀವೇ ತಾನೇ ಹೊರಗಡೆ ಹೋಗೋಣ ಅಂದಿದ್ದು ಅಂದೆ. ನಾನೇನು ನನ್ನನ್ನು ಆಚೆ ಕರೆದುಕೊಂಡು ಹೋಗಿ ಅಂತ ನಿಮ್ಮ ಹತ್ತಿರ ಹೇಳಿರಲಿಲ್ಲ ಅಂದೆ. ಅದಕ್ಕೆ ನನಗೆ ಎದುರುತ್ರ ಕೊಡ್ತೀಯಾ ಅಂತ ಹೊಡೆಯೋದಕ್ಕೆ ಬಂದರು. ಅಷ್ಟೊತ್ತಿಗೆ ನಮ್ಮ ಗಲಾಟೆಯನ್ನು ಕೇಳಿ ಅತ್ತೆ ಓಡಿ ಬಂದರು. ಏನೋ ಇದು, ಅವಳ ಜೊತೆ ಜಗಳ ಮಾಡ್ತಿದ್ಯಾ, ನಿಂಗೇನು ಮಾಡೋಕೆ ಬೇರೆ ಕೆಲಸ ಇಲ್ವಾ ಅಂತ ಮಗನನ್ನು ಕರೆದುಕೊಂಡು ಹೋದರು. ಅಷ್ಟೇ. ರಾತ್ರಿ ನನ್ನ ಗಂಡ ಅಮ್ಮನ ಜೊತೆನೇ ಊಟ ಮಾಡಿ ಅವರ ಹತ್ತಿರನೇ ಮಲಗಿಕೊಂಡರು. ನನಗೆ ಆ ಘಟನೆ ನೋಡಿ ವಿಚಿತ್ರ ಅನ್ನಿಸ್ತು. ಏನಿವರು, ಇವರೇ ರೆಡಿಯಾಗು ಅಂದರು, ಆಮೇಲೆ ಇವರೇ ಜಗಳ ಮಾಡಿದ್ರು, ಏನು ನಡೀತಿದೆ ಇಲ್ಲಿ ಅಂತ ನಾನು ರಾತ್ರಿ ಊಟ ಮಾಡದೆ ಹಾಗೆ ಅಳುತ್ತಾ ಮಲ್ಕೊಂಡೆ. ಊಟ ಮಾಡು ಬಾ ಅಂತ ಕೂಡ ಅಲ್ಲಿ ಯಾರೂ ನನ್ನನ್ನು ಕರೀಲಿಲ್ಲ. ಅವರಷ್ಟಕ್ಕೆ ಅವರೇ ಮಾಡಿಟ್ಟಿದ್ದ ಅಡುಗೆನ ಉಂಡು ಮಲಗಿದ್ದರು. ಬೆಳಿಗ್ಗೆ ವಿಕಾಸ್ ನನ್ನ ಹತ್ರ ಮಾತಾಡಲಿಲ್ಲ. ನನಗೂ ಕೂಡ ಅವರ ವರ್ತನೆಯಿಂದ ನೋವಾಗಿತ್ತು. ಹಾಗಾಗಿ ನಾನೂ ಸಹ ಅವರನ್ನು ಮಾತಾಡಿಸ್ಲಿಲ್ಲ.
ಹೀಗೆ ಒಂದು ವಾರ ಆಯಿತು. ಅವರಂತೂ ನನ್ನನ್ನು ಮಾತನಾಡಿಸೋ ಲಕ್ಷಣಗಳು ಕಾಣಲಿಲ್ಲ. ಹಾಗಾಗಿ ಅವರು ಆಫೀಸ್ನಲ್ಲಿದ್ದಾಗ ನಾನೇ ಅವರ ಜೊತೆ ಫೋನ್ ಮಾಡಿ ಮಾತಾಡಿದೆ. ಆಗ ಅವರು ತುಂಬ ಚೆನ್ನಾಗಿ ನನ್ನ ಜೊತೆ ಮಾತಾಡಿದರು. ನನ್ನದು ತಪ್ಪಾಯಿತು, ಕ್ಷಮಿಸು ಅಂತ ಸಹ ಕೇಳಿದರು. ಕೊನೆಗೂ ಎಲ್ಲ ಸರಿ ಹೋಯಿತು ಅಂತ ನಾನು ಸಮಾಧಾನ ಪಟ್ಟೆ. ವಿಕಾಸ್ ಪ್ರತಿದಿನ ಆಫೀಸಿಂದ ಬಂದವರೇ ಅತ್ತೆ ರೂಮಿಗೆ ಹೋಗಿ ಅವರನ್ನು ಮಾತನಾಡಿಸಿಯೇ ಮುಂದಿನ ಕೆಲಸ ಮಾಡ್ತಿದ್ರು. ಹಾಗೆ ಆ ದಿನ ಅತ್ತೆ ನನಗೆ ಟೀ ತಗೊಂಡು ಬಾ ಅಂತ ಅಂದರು. ನಾನು ಮಾಡಿಕೊಂಡು ಹೋಗುವಷ್ಟರಲ್ಲಿ ವಿಕಾಸ್ ಅತ್ತೆ ರೂಮಲ್ಲಿದ್ದರು. ಹೇಗಿದ್ರೂ ಟೀ ಟೈಮ್ಗೆ ಬಂದಿದ್ದಾರೆ ಅಂತ ನಿಮಗೂ ಟೀ ಕೊಡ್ಲಾ ಅಂದೆ. ಅದಕ್ಕವರು ನಿನ್ನ ಕೈಲಿರೋ ಟೀ ಯಾರಿಗೆ ಅಂತ ಕೇಳಿದರು. ಇದು ಅತ್ತೆಗೆ ಅಂದೆ ಅಷ್ಟೇ. ಮತ್ತೆ ನನ್ನ ಕೆನ್ನೆಗೆ ಒಂದು ಏಟು ಕೊಟ್ಟರು. ಅಮ್ಮ ಯಾವತ್ತಾದರೂ ಟೀ ಕುಡಿದಿದ್ದು ನೋಡಿದ್ಯಾ? ಅವರು ಕಾಫಿ ತಾನೇ ಕುಡಿಯೋದು. ಇಷ್ಟು ದಿನ ಇಲ್ಲಿದ್ರೂ ನಿಂಗೆ ಯಾರು ಏನು ಕುಡಿತಾರೆ ಅನ್ನೋ ಸಣ್ಣ ಜ್ಞಾನ ಕೂಡ ಇಲ್ಲವಾ ಅಂತ ಮತ್ತೆ ಜಗಳ ಶುರು ಮಾಡಿದರು. ಅದು ಅತ್ತೇನೇ ಟೀ ಬೇಕು ಅಂದರು ಅಂದೆ. ಅದಕ್ಕೆ ಅವರು ನೀನು ಮಾಡೋದೆಲ್ಲ ಮಾಡಿ ಈಗ ಅಮ್ಮನ ಮೇಲೆ ಹೇಳ್ತೀಯಾ ಅಂದರು. ಪಕ್ಕದಲ್ಲೇ ನಿಂತಿದ್ದ ಅತ್ತೆ ತಾವು ಏನೂ ಹೇಳಿಲ್ಲವೇನೋ ಅನ್ನೋ ಥರ ಸುಮ್ಮನೆ ನಿಂತಿದ್ರು. ವಿಕಾಸ್ ಆಫೀಸ್ನಲ್ಲಿ ಸರಿಯಾಗೇ ಇರ್ತಿದ್ರು. ಆದರೆ ಅತ್ತೆ ರೂಮಿಗೆ ಹೋಗಿ ಬಂದರೆ ಸಾಕು, ಚಿಕ್ಕ ಚಿಕ್ಕ ವಿಷಯಗಳಿಗೆ ಸುಮ್ಮನೆ ಜಗಳವಾಡ್ತಿದ್ರು. ಇದನ್ನು ನೋಡಿ ನನಗೆ ಇಲ್ಲಿ ಏನೋ ನಡೀತಿದೆ ಅನ್ನೋ ಸೂಚನೆ ಸಿಕ್ಕಿತ್ತು. ಸರಿ, ತಪ್ಪು ನಂದೇ, ಕ್ಷಮಿಸಿ ಅಂತ ಕೇಳಿ ನೋಡೋಣ ಏನು ಹೇಳ್ತಾರೆ ಅಂತ. ಅದು ನನಗೆ ಅತ್ತೆ ಹೇಳಿದ್ದು ಟೀ ಥರ ಕೇಳಿಸ್ತು, ಅದಕ್ಕೆ ತಗೊಂಡು ಬಂದೆ. ಅದಕ್ಕೇನಂತೆ, ಈಗ ಕಾಫಿ ಮಾಡಿಕೊಂಡು ತರ್ತೀನಿ ಅಂದೆ. ಅದಕ್ಕೆ ವಿಕಾಸ್, ನೋಡಿದ್ಯಾ, ತಪ್ಪು ನೀನೇ ಮಾಡಿ ನಮ್ಮ ಅಮ್ಮನ ಮೇಲೆ ಹಾಕ್ತೀಯಾ? ಅಮ್ಮ ಸುಮ್ಮನೆ ಇರ್ತಾರೆ ಅಂತ ನೀನು ಅವರ ಮೇಲೆ ದಬ್ಬಾಳಿಕೆ ಮಾಡ್ತೀಯಾ ಅಂತ ಎಗರಾಡೋಕೆ ಶುರು ಮಾಡಿದ್ರು. ಅತ್ತೆ ಮಾತ್ರ ಬಾಯಲ್ಲಿ ಕರ್ಚಿಕಾಯಿ ಇಟ್ಟುಕೊಂಡವರ ಹಾಗೆ ತುಟುಕ್ ಪಿಟುಕ್ ಅನ್ನಲಿಲ್ಲ. ವಿಕಾಸ್ ಅವರ ಕಿರಿಚಾಟ ಇನ್ನೂ ಜೋರಾಯಿತು. ಹೀಗೆ ಅವರು ಪ್ರತಿದಿನ ಸುಮ್ಮನೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡೋಕೆ ಶುರು ಮಾಡಿದ್ರು. ಅಡುಗೆ ಸರಿಯಿಲ್ಲ, ತಿಂಡಿ ಸರಿಯಿಲ್ಲ, ಬಟ್ಟೆ ಐರನ್ ಮಾಡಿಲ್ಲ, ಸ್ನಾನಕ್ಕೆ ನೀರು ಬಿಸಿ ಇಲ್ಲ, ಕಾಫಿ ಟೀ ಚೆನ್ನಾಗಿಲ್ಲ, ನೀನು ಅಮ್ಮನ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಹೀಗೆ ಸುಮ್ಮನೆ ಕಾರಣವಲ್ಲದ ಕಾರಣಕ್ಕೆ ಜಗಳ ಮಾಡಿ ವಾರ 15 ದಿನಗಳವರೆಗೆ ಮಾತು ಬಿಡ್ತಿದ್ರು. ಒಂದು ಜಗಳ ಸರಿ ಹೋಯ್ತು ಅನ್ನೋಷ್ಟರಲ್ಲಿ ಬೇರೊಂದು ವಿಷಯಕ್ಕೆ ಜಗಳ ಮಾಡ್ತಿದ್ರು. ಮೊದಮೊದಲು ನನಗೂ ಅವರ ವರ್ತನೆ ನೋಡಿ ಕೋಪ ಬರ್ತಿತ್ತು. ಇಂಥ ಮನುಷ್ಯನ ಜೊತೆ ಮಾತಾಡೋದಕ್ಕಿಂತ ಸುಮ್ಮನಿರೋದು ಲೇಸು ಅಂತ ನಾನು ಸುಮ್ಮನಾಗಿ ಬಿಡ್ತಿದ್ದೆ. ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ನಾನು ಜಗಳವಾದಾಗೆಲ್ಲ ಊಟ ತಿಂಡಿ ಮಾಡೋದನ್ನೇ ಬಿಡ್ತಿದ್ದೆ. ಆದರೆ ಅವರು ಅಮ್ಮ ಮಗ ಮಾತ್ರ ಏನೂ ಆಗಿಲ್ಲವೇನೋ ಅನ್ನೋ ಹಾಗೆ ಇರ್ತಿದ್ರು. ಚೆನ್ನಾಗಿ ತಾಟುಗಟ್ಟಲೆ ಅನ್ನ ಹಾಕ್ಕೊಂಡು ತಿಂತಿದ್ರು. ವಿಕಾಸ್ ಅವರ ಅಮ್ಮನ ಜೊತೆ ಮಾತಾಡುತ್ತಾ ಅವರ ಮಡಿಲಿನಲ್ಲಿ ಮಲಗುತ್ತಿದ್ದರು. ಇದೆಲ್ಲ ನೋಡಿ ನನಗೆ ಹೀಗೆ ಬದುಕಬೇಕು ಅಂತ ಇದ್ರೆ ಮದುವೆ ಯಾಕಾಗಬೇಕಿತ್ತು ಅಂತ ಮನಸ್ಸಲ್ಲೇ ಕೊರಗುತ್ತಿದ್ದೆ. ಹೀಗೆ ಆಗಿ ಆಗಿ ವರ್ಷ ತುಂಬೋದಕ್ಕೆ ಬಂದರೂ ನಮ್ಮ ಫಸ್ಟ್ ನೈಟ್ ನಡಿಲೇ ಇಲ್ಲ. ಎಲ್ಲ ವಿಷಯ ಗೊತ್ತಿದ್ರೂ ಅತ್ತೆ ಮತ್ತು ಅವರ ಮಗಳು ಮಾತ್ರ ಏನು ಇನ್ನೂ ಗುಡ್ ನ್ಯೂಸ್ ಇಲ್ವಾ ಅಂತ ನನ್ನ ಚುಚ್ಚುವ ಹಾಗೆ ಕೇಳ್ತಿದ್ರು. ಅವರಷ್ಟೇ ಅಲ್ಲದೆ ಮನೆಗೆ ಯಾರೇ ಅತಿಥಿಗಳು ಬಂದರೂ ಇದನ್ನೇ ಕೇಳ್ತಿದ್ರು. ಎಲ್ಲರಿಗೂ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿತ್ತು.
ಒಂದು ದಿನ ಹೀಗೆ, ಏನಿದು ನನ್ನ ಕರ್ಮ, ನನ್ನ ಗಂಡ ಯಾಕೆ ಹೀಗೆ ಮಾಡ್ತಿದ್ದಾರೆ? ಆಫೀಸ್ನಲ್ಲಿದ್ದಾಗ ಚೆನ್ನಾಗಿ ಮಾತಾಡ್ತಾರೆ, ಅದೇ ಮನೆಗೆ ಬಂದರೆ ಏನಾಗುತ್ತೆ ಇವರಿಗೆ? ಹೊರಗಡೆ ಹೋಗಿ ಅವರನ್ನು ಭೇಟಿ ಮಾಡಿ ಇದರ ಕುರಿತು ಮಾತಾಡೋಣ ಅಂದರೆ ಅತ್ತೆ ನನಗೆ ಹೊರಗೆ ಹೋಗೋದಕ್ಕೆ ಬಿಡಲ್ಲ. ಅವರನ್ನು ಒಂದೆರಡು ದಿನ ನಮ್ಮ ಅಮ್ಮನ ಮನೆಗಾದರೂ ಕಳಿಸಿ ಅಂದರೆ ಅದಕ್ಕೂ ಅತ್ತೆ ಒಪ್ಪುತ್ತಿಲ್ಲ. ಈಗ ನಾನು ಏನು ಮಾಡಲಿ? ವಿಕಾಸ್ ಮನೆಗೆ ಬಂದರೆ ಒಳ್ಳೆ ಹುಚ್ಚನ ಹಾಗೆ ಕೂಗಾಡ್ತಾರೆ. ಪಾಪ ಅವರ ಮನಸ್ಸಿಗೂ ಕೂಡ ನೆಮ್ಮದಿ ಇಲ್ಲ. ಇಲ್ಲಿ ಏನಾಗ್ತಿದೆ? ಅತ್ತೆ ಕೂಡ ನಮ್ಮ ಜಗಳ ನೋಡಿ ಸುಮ್ಮನೆ ಕುಳಿತಿರ್ತಾರೆ, ಏನೂ ಸಹ ಹೇಳಲ್ಲ, ಜಗಳ ಕೂಡ ಬಿಡಿಸೋಲ್ಲ. ಕಣ್ಣು ಕಿವಿ ಏನೂ ಕಾಣಲ್ಲ ಕೇಳಲ್ಲ ಅನ್ನೋ ಥರ ಅಲ್ಲೇ ಕುಳಿತಿರ್ತಾರೆ. ನಾವು ಜಗಳ ಮಾಡಲಿ ಅಂತ ಅತ್ತೆನೇ ಏನಾದರೂ ಮಾಡ್ತಿದ್ದಾರಾ ಹೀಗೆ? ಇದ್ದರೂ ಇರಬಹುದು. ನಾನು ಎಷ್ಟು ದಿನ ಅಂತ ಕಣ್ಣೀರು ಹಾಕಲಿ? ಇನ್ನು ನಾನು ಅತ್ತು ಪ್ರಯೋಜನವಿಲ್ಲ. ಇಲ್ಲಿ ಏನೋ ನಡೀತಿದೆ. ಇದನ್ನೆಲ್ಲ ಆಶಾ ಹತ್ತಿರ ಹೇಳಿ ನೋಡ್ತೀನಿ, ಅವಳು ಏನಾದರೂ ಸೊಲ್ಯೂಷನ್ ಕೊಡ್ಬೋದು ಅಂತ ಆಕೆಗೆ ಫೋನ್ ಮಾಡಿ ಎಲ್ಲ ಹೇಳಿದೆ. ಅವಳು, ಹೌದೇನೆ, ಇಷ್ಟೆಲ್ಲ ನಡೀತಾ? ನೀನು ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ದೆ? ನೀನು ಮೊದಲೇ ನನಗೆ ಹೇಳಬೇಕು ತಾನೇ? ಇರು, ಇವರನ್ನ ಕೇಳಿ ಏನಾದರೂ ವಿಷಯ ಇದ್ದರೆ ತಿಳ್ಕೊಂಡು ನಿನಗೆ ಹೇಳ್ತೀನಿ ಅಂತ ಅಂದ್ಲು. ಸರಿ ಅಂತ ನಾನು ಅವಳ ಫೋನಿಗಾಗಿ ಕಾಯ್ತಾ ಇದ್ದೆ. ಅವಳು ಅವಳ ಗಂಡನ ಹತ್ತಿರ ವಿಷಯ ತಿಳಿದುಕೊಂಡು ಒಂದು ತಾಸು ಬಿಟ್ಟು ಫೋನ್ ಮಾಡಿ, ನೋಡು, ನಿನ್ನ ಅನುಮಾನ ಸರಿ ಇದ್ದರೂ ಇರಬಹುದು. ಯಾಕೆಂದರೆ ವಿಕಾಸ್ ಅಮ್ಮನಿಗೆ ಈ ಮದುವೆ ಇಷ್ಟ ಇರಲಿಲ್ವಂತೆ. ತನ್ನ ಮಗ ತಾನು ನೋಡಿದ ಹುಡುಗಿಯನ್ನೇ ಮದುವೆಯಾಗಬೇಕು ಅನ್ನೋದು ಅವರ ಆಸೆಯಾಗಿತ್ತಂತೆ. ಆದರೆ ವಿಕಾಸ್ ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದರಿಂದ ಮದುವೆಯಾದರೆ ಅದು kadambari ಜೊತೆನೇ ಅಂತ ಹಠ ಹಿಡಿದಿದ್ದರಂತೆ. ತಾಯಿಯ ಪ್ರತಿಯೊಂದು ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದ ಮಗ ಹೀಗೆ ತನ್ನ ವಿರುದ್ಧ ಮಾತನಾಡುತ್ತಾ ಇರೋದನ್ನು ನೋಡಿ ಅವರಿಗೆ ನಿನ್ನ ಮೇಲೆ ಕೋಪ ಬಂದಿತ್ತಂತೆ. ತನ್ನ ಮಗನಿಗೆ ಈಕೆ ಏನೋ ಮಾಟ ಮಂತ್ರ ಮಾಡಿಸಿರಬೇಕು ಅಂತ ವಿಕಾಸ್ ಹತ್ರ ಕಿರಿಚಾಡಿದ್ದರಂತೆ. ಆದರೆ ಅವರ ಯಾವ ಅರಚಾಟ ಕಿರಿಚಾಟಕ್ಕೂ ವಿಕಾಸ್ ಬಗ್ಗಲಿಲ್ಲ. ಆದರೆ ಇದೇ ಹುಡುಗಿಯನ್ನೇ ಮದುವೆ ಆಗೋದು ಅಂತ ಪಟ್ಟು ಹಿಡಿದಿದ್ದರಂತೆ. ನಂತರ ನನ್ನ ಗಂಡನಿಗೆ ಈ ವಿಷಯ ತಿಳಿಸಿ ಹೇಗಾದರೂ ಅಮ್ಮನನ್ನ ಮದುವೆಗೆ ಒಪ್ಪಿಸು ಅಂತ ಹೇಳಿದ್ದನಂತೆ. ಹಾಗೆ ಇವರು ವಿಕಾಸ್ ಅಮ್ಮನ ಹತ್ತಿರ ಮಾತಾಡಿ ಏನೇನೋ ಮಾಡಿ ಕೊನೆಗೆ ಅವರನ್ನ ಮದುವೆಗೆ ಒಪ್ಪಿಸಿದ್ದರಂತೆ. ಹಾಗಾಗಿ ಅವರ ಅಮ್ಮನೇ ಏನಾದರೂ ಕುತಂತ್ರ ಮಾಡುತ್ತಾ ಇದ್ದರೂ ಇರಬಹುದು ನೋಡು ಅಂತ ಸೂಚನೆ ಕೊಟ್ಟಿದ್ಲು. ಸರಿ, ಈಗ ಇದನ್ನು ಹೇಗೆ ಕಂಡುಹಿಡಿಯೋದು ಅಂತ ಯೋಚಿಸುತ್ತಾ ಇರುವಾಗ ನನಗೆ ಒಂದು ಯೋಚನೆ ತಲೆಗೆ ಬಂತು. ವಿಕಾಸ್ ಆಫೀಸಿಂದ ಸೀದಾ ಅವರ ಅಮ್ಮನ ಹತ್ತಿರನೇ ಹೋಗ್ತಾರೆ. ಅವರು ಮನೆ ಹೊರಗಡೆ ಇದ್ದಾಗ ಸರಿಯಾಗೇ ಇರ್ತಾರೆ. ಅದೇ ಮನೆಗೆ ಬಂದು ಅತ್ತೆ ಹತ್ತಿರ ಹೋದ ಮೇಲೆ ವಿಚಿತ್ರವಾಗಿ ಆಡ್ತಾರೆ. ಅಂದರೆ ಅತ್ತೆ ರೂಮಿನಲ್ಲೇ ನನಗೆ ತಿಳಿಯದಂತೆ ಏನೋ ನಡೀತಿದೆ. ಹೌದು, ಇಲ್ಲೇ ಏನೋ ಆಗ್ತಿದೆ, ಇದನ್ನೇ ಕಂಡುಹಿಡಬೇಕು ನಾನು ಎಂದು ಒಂದು ಒಳ್ಳೆ ಸಮಯಕ್ಕಾಗಿ ಕಾಯ್ತಿದ್ದೆ. ಒಂದು ದಿನ ಸಂಜೆ ಇನ್ನೇನು ವಿಕಾಸ್ ಬರೋ ಹೊತ್ತಾಗಿತ್ತು. ಅತ್ತೆ ವಾಶ್ರೂಮಿಗೆ ಅಂತ ಅವರ ರೂಮಿಂದ ಹೊರಗೆ ಬಂದಿದ್ದರು. ನಾನು ಇದೇ ಒಳ್ಳೆ ಟೈಮ್ ಅಂತ ಅತ್ತೆಗೆ ಗೊತ್ತಿಲ್ಲದ ಹಾಗೆ ಹೋಗಿ ಅವರ ರೂಮ್ ಸೇರಿದೆ. ಅತ್ತೆ ರೂಮಿನಲ್ಲಿ ಒಬ್ಬರೇ ಇರ್ತಾರೆ ಅಂತ ಅವರಿಗೆ ಅಷ್ಟೇನೂ ಜಾಗ ಬೇಕಿಲ್ಲ ಅಂತ ಮನೆಯ ಕೆಲ ವಸ್ತುಗಳನ್ನು ಅತ್ತೆ ರೂಮ್ನಲ್ಲಿ ಇಡಲಾಗಿತ್ತು.
ಆ ವಸ್ತುಗಳ ಮಧ್ಯೆ ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಅಡಗಿ ಕೂತೆ. ಅಷ್ಟೊತ್ತಿಗೆ ಅತ್ತೆ ಅವರ ರೂಮಿಗೆ ಬಂದು ಒಂದು ಹಳೆಯ ಪೆಟ್ಟಿಗೆ ಓಪನ್ ಮಾಡಿದರು. ಅದರಲ್ಲಿ ಕೆಂಪು ಕಪ್ಪು ದಾರಗಳು, ನಿಂಬೆಹಣ್ಣುಗಳು, ತಾಯತದ ರೀತಿ ವಸ್ತುಗಳು, ಇನ್ನೂ ಏನೇನೋ ತುಂಬಿದ್ದವು. ನಾನದನ್ನು ಬಹು ಆಶ್ಚರ್ಯದಿಂದ ನೋಡ್ತಾ ಇದ್ದೆ. ಜೊತೆಗೆ ಮೊಬೈಲ್ನಲ್ಲಿ ವಿಡಿಯೋ ಸಹ ಮಾಡ್ತಾ ಇದ್ದೆ. ಅತ್ತೆ ಆ ದಾರಗಳನ್ನೆಲ್ಲ ಸರಿಸಿ ಕೆಳಗೆ ಇದ್ದ ಎರಡು ಡಬ್ಬಿಗಳನ್ನು ತೆಗೆದುಕೊಂಡು ಬಾಕಿ ವಸ್ತುಗಳನ್ನು ಅಲ್ಲೇ ಎತ್ತಿಟ್ಟರು. ಒಂದು ಡಬ್ಬಿಯಲ್ಲಿದ್ದ ಪುಡಿಯನ್ನು ಸ್ವಲ್ಪ ತೆಗೆದುಕೊಂಡು ಬಟ್ಟಲಲ್ಲಿ ಹಾಕಿ ದೇವರ ಫೋಟೋ ಎದುರಿಗೆ ಇಟ್ಟರು. ನಂತರ ಇನ್ನೊಂದು ಡಬ್ಬಿಯಲ್ಲಿದ್ದ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇಟ್ಟರು. ನಂತರ ನನ್ನ ಗಂಡ ಅಮ್ಮ ಅಮ್ಮ ಎಂದು ಕರೆಯುತ್ತಾ ಅವರ ರೂಮಿಗೆ ಬಂದರು. ಆಗ ಅತ್ತೆ ಅವರಿಗೆ ಕೈಕಾಲು ಮುಖ ತೊಳೆದುಕೊಂಡು ಬರಲು ಹೇಳಿದರು. ಅವರು ಬಂದಿದ್ದೇ ಅವರಿಗೆ ದೇವರ ಫೋಟೋ ಹತ್ತಿರ ಇದ್ದ ಪುಡಿಯನ್ನು ತಿನ್ನಿಸಿ ಆಮೇಲೆ ಪುಡಿ ಮಿಶ್ರಿತ ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದರು. ಹೀಗೆ ಮಾಡುತ್ತಿದ್ದ ಹಾಗೆ ವಿಕಾಸ್ ಮುಖ ಪೂರ್ತಿ ಬದಲಾಗುತ್ತಾ ಬರುತ್ತೆ. ತುಂಬ ಶಾಂತ ಮತ್ತು ಸೌಮ್ಯವಾಗಿದ್ದ ಅವರು ರಾಕ್ಷಸರಂತೆ ಕಿರಿಚಾಡಲು ಶುರು ಮಾಡ್ತಾರೆ. kadambari kadambari ಎಂದು ಕಿವಿ ಕಿತ್ತು ಹೋಗೋ ಹಾಗೆ ಕಿರುಚಾಡಲು ಶುರು ಮಾಡುತ್ತಾರೆ. ಅವರ ಆ ಸ್ಥಿತಿಯನ್ನು ನೋಡಿ ನನಗೆ ಕರುಳು ಹಿಸುಕಿದ ಹಾಗೆ ಆಗಿತ್ತು. ಸ್ವಂತ ತಾಯಿಯೇ ಮಗನಿಗೆ ಹೀಗೆ ಅರಚಾಡುವ ಶಿಕ್ಷೆಯನ್ನು ಕೊಟ್ಟಿದ್ದನ್ನು ನಾನು ನೋಡಿದ್ದು ಅವತ್ತೇ. ವಿಕಾಸ್ಗೆ ತಾನು ಹೀಗೆ ಏಕೆ ಮಾಡ್ತಿದ್ದೇನೆ ಅನ್ನೋ ಅರಿವು ಕೂಡ ಇರಲಿಲ್ಲ ಪಾಪ. ನೆಮ್ಮದಿಯಿಂದ ತಾಯಿ ಮತ್ತು ಹೆಂಡತಿ ಜೊತೆ ಕಾಲ ಕಳೆಯಬೇಕಾದವರು ಹೀಗೆ ಅರ್ಚೋದು ಕಿರ್ಚೋದು ಮಾಡ್ತಿದ್ರು. ಅವರ ಸ್ಥಿತಿ ತುಂಬ ಹೀನಾಯವಾಗಿತ್ತು. ನಂತರ ವಿಕಾಸ್ ನನ್ನನ್ನು ಹುಡುಕಿಕೊಂಡು ಅಡುಗೆ ಮನೆ ಕಡೆ ಹೋದರು. ಅತ್ತೆ ಕೂಡ ಅವರನ್ನೇ ಹಿಂಬಾಲಿಸಿದರು. ಆಗ ನಾನು ಬೇಗ ಬೇಗ ಅತ್ತೆ ರೂಮಿನಿಂದ ನನ್ನ ರೂಮಿಗೆ ಬಂದು ಬಿಟ್ಟೆ. ನಾನು ಎಲ್ಲವನ್ನೂ ರೆಕಾರ್ಡ್ ಮಾಡಿದೆ. ಆದರೆ ಯಾರಿಗೂ ಏನೂ ಹೇಳದೆ ನಾನು ದಿನಾ ಇರುವವಳ ಹಾಗೆ ಇದ್ದೆ. ಮರುದಿನ ಅತ್ತೆ ಸ್ನಾನಕ್ಕೆ ಹೋಗುವುದನ್ನೇ ಕಾಯ್ತಾ ಇದ್ದೆ. ಅತ್ತೆ ಸ್ನಾನಕ್ಕೆ ಹೋಗಿದ್ದೇ ಅವರ ರೂಮಿಗೆ ಹೋಗಿ ಅವರ ಪೆಟ್ಟಿಗೆ ಇಳಿಸಿದೆ. ಅದರಲ್ಲಿ ಇದ್ದ ಪುಡಿಯ ಡಬ್ಬಗಳನ್ನು ತೆಗೆದು ನೋಡಿದೆ. ಅವೆರಡೂ ಡಬ್ಬಗಳು ಖಾಲಿಯಾಗುತ್ತಾ ಬಂದಿತ್ತು. ಇನ್ನೇನು ನಾಳೆ ಎಂದರೆ ಪುಡಿ ಖಾಲಿಯಾಗುತ್ತಿತ್ತು. ಒಳ್ಳೆಯದೇ ಆಯಿತು ಅಂತ ಮನಸ್ಸಲ್ಲಿ ಅಂದುಕೊಂಡೆ. ಇದನ್ನು ತರೋದಕ್ಕೆ ಖಂಡಿತ ಯಾರಾದರೂ ಹೋಗೇ ಹೋಗ್ತಾರೆ, ಆಗ ಇವರನ್ನು ಹಿಡಿದು ಹಾಕಬೇಕು ಅಂತ ಅಂದುಕೊಂಡೆ. ಹಾಗೆ ಅತ್ತೆ ಮೊಬೈಲ್ನಲ್ಲೂ ಕಾಲ್ ರೆಕಾರ್ಡಿಂಗ್ ಇನ್ಸ್ಟಾಲ್ ಮಾಡಿ ಇಟ್ಟೆ. ನನ್ನ ಕಣ್ಣು ಪೂರ್ತಿಯಾಗಿ ಅತ್ತೆ ಮತ್ತು ಅತ್ತೆ ಮೊಬೈಲ್ ಮೇಲೇ ಇತ್ತು. ಅತ್ತೆ ಫೋನ್ ಇಟ್ಟು ಎಲ್ಲಾದರೂ ಹೋದರೆ ಸಾಕು, ಅವರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದ ಅಷ್ಟು ಫೋನ್ ಕರೆಗಳನ್ನು ನನ್ನ ಮೊಬೈಲಿಗೆ ವಾಟ್ಸಪ್ ಮಾಡಿ ಅವರ ಫೋನ್ನಿಂದ ಡಿಲೀಟ್ ಮಾಡ್ತಿದ್ದೆ. ನಾನು ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೋ ಹಾಗೆ ಇರಲಿಲ್ಲ. ಹಾಗಾಗಿ ನಾನು ತುಂಬ ಕಷ್ಟಪಟ್ಟು ಮತ್ತು ತುಂಬ ಜಾಗರೂಕತೆಯಿಂದ ಕೆಲಸ ಮಾಡ್ತಿದ್ದೆ. ಹೀಗೆ ನಾನು ಮಧ್ಯಾಹ್ನದ ಹೊತ್ತು ರೂಮಿನಲ್ಲಿ ಇಯರ್ಫೋನ್ ಹಾಕ್ಕೊಂಡು ಎಲ್ಲ ಕಾಲ್ಸ್ ಕೇಳಿದೆ.
ಅದನ್ನು ಕೇಳಿ ಒಂದು ಸಲ ಬೆಚ್ಚಿ ಬಿದ್ದೆ. ನಮ್ಮ ಎದುರಿಗೆ ಇಷ್ಟು ಒಳ್ಳೆಯವರ ಥರ ಆ್ಯಕ್ಟ್ ಮಾಡ್ತಾ ಇರೋ ಅತ್ತೆ ಹಿಂದೆ ಇಂಥ ಒಂದು ಕರಾಳ ಮುಖ ಇದೆ ಅಂತ ಗೊತ್ತೇ ಆಗಿಲ್ಲ ನನಗೆ. ನಮ್ಮಂಥ ಸಾಮಾನ್ಯ ಜನ ಕೂಡ ಹೀಗೆ ಇಂಥ ಜೀವ ತೆಗೆಯುವ ಕೆಲಸಕ್ಕೆ ಕೈ ಹಾಕ್ತಾರಾ ಅಂತ ಭಯ ಆಗಿತ್ತು. ಆ ಒಂದೊಂದು ಫೋನ್ ಕಾಲ್ ಕೇಳಿ ನಡುಕ ಶುರುವಾಗಿತ್ತು. ಮನೆಯಲ್ಲಿ ಇವರ ಜೊತೆ ಹೇಗಪ್ಪ ಇರೋದು, ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೈಲಾಸ ಸೇರೋದಂತೂ ಖಾತರಿಯಾಗಿತ್ತು. ಅತ್ತೆಗೆ ಔಷಧಿ ಕೊಡುತ್ತಿದ್ದ ವ್ಯಕ್ತಿ ಊರಲ್ಲಿ ಇರಲಿಲ್ಲ. ಅವರು ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದ. ಹಾಗಾಗಿ ಅವನು ಬರೋದಕ್ಕೆ ಇನ್ನೂ ಸಮಯವಿತ್ತು. ಅಷ್ಟರಲ್ಲೇ ನಮ್ಮ ಆ್ಯನಿವರ್ಸರಿ ಬಂದಿದ್ದರಿಂದ ನಾನು ಅತ್ತೆ ಹತ್ತಿರ ಹೋಗಿ ತುಂಬ ರಿಕ್ವೆಸ್ಟ್ ಮಾಡಿ ತೀರಾ ಹತ್ತಿರದ ಆಪ್ತರನ್ನ ಕರೆಸಿ ಮನೆಯಲ್ಲೇ ಚಿಕ್ಕ ಪಾರ್ಟಿ ಕೊಡೋಣ, ನಿಮ್ಮ ಮಗನಿಗೆ ಹೇಳಿ ಅಂತ ಹೇಳಿದೆ. ಅತ್ತೆಗೆ ಬೇರೆ ಪ್ಲಾನ್ ಇದ್ದಿದ್ದರಿಂದ ಪಾಪ ಹೋಗಲಿ ಬಿಡು, ಇವಳು ಇದನ್ನಾದರೂ ಎಂಜಾಯ್ ಮಾಡಲಿ ಅಂತ ಸರಿ ನಾನವನಿಗೆ ಹೇಳಿ ಒಪ್ಪಿಸ್ತೀನಿ ಅಂತ ಹೇಳಿದ್ರು. ನಾವು ನನ್ನ ತಂದೆ ತಾಯಿಯನ್ನ, ನನ್ನ ಸ್ನೇಹಿತೆ ಮತ್ತು ಅವಳ ಗಂಡನನ್ನ, ಹಾಗೆ ವಿಕಾಸ್ ಅವರ ಅಕ್ಕನ ಪೂರ್ತಿ ಫ್ಯಾಮಿಲಿಯನ್ನ ಫಂಕ್ಷನ್ಗೆ ಕರೆದಿದ್ವಿ. ಹೀಗೆ ಪಾರ್ಟಿ ಮಾಡಲು ನಮ್ಮ ಮನೆ ಪೂರ್ತಿ ಸಿದ್ಧವಾಗಿತ್ತು. ಫಂಕ್ಷನ್ಗೆ ಅತಿಥಿಗಳು ಬರೋ ಕಾರಣ ಅತ್ತೆ ವಿಕಾಸ್ಗೆ ಯಾವುದೇ ಪುಡಿಯನ್ನು ತಿನ್ನಿಸಿರಲಿಲ್ಲ. ಹಾಗಾಗಿ ಅವರು ನಾರ್ಮಲ್ ಆಗೇ ಇದ್ದರು. ನಂತರ ಸಂಜೆ ಆಗುತ್ತಲೇ ಒಬ್ಬೊಬ್ಬರೇ ಅತಿಥಿಗಳು ಬರೋದಕ್ಕೆ ಶುರು ಮಾಡಿದರು. ನಾನು ಮತ್ತು ವಿಕಾಸ್ ತುಂಬ ಚೆನ್ನಾಗಿ ರೆಡಿಯಾಗಿದ್ವಿ. ಎಲ್ಲ ಗೆಸ್ಟ್ಗಳು ಬಂದ ಮೇಲೆ ನಾವು ಕೇಕ್ ಕೂಡ ಕಟ್ ಮಾಡಿ ನಂತರ ಸ್ವಲ್ಪ ಹಾಡು ಡ್ಯಾನ್ಸ್ ಅಂತ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಾಡು ಕುಣಿದು ತುಂಬ ಸುಸ್ತಾಗಿದ್ದರಿಂದ ಜ್ಯೂಸ್ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಂತರ ನಾನು ಥರಥರದ ಅಡುಗೆ ಮಾಡಿಟ್ಟಿದ್ದನ್ನು ಎಲ್ಲರಿಗೂ ಬಡಿಸಿದೆ. ಎಲ್ಲರೂ ಖುಷಿಯಿಂದ ಊಟ ಮಾಡಿ ನಮಗೆ ತಂದಿದ್ದ ಉಡುಗೊರೆಯನ್ನು ಕೊಟ್ಟು ಇನ್ನು ನಾವು ಹೊರಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನು ಎಲ್ಲರೂ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಿ, ನಾನು ವಿಕಾಸ್ ಅವರಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಎಂದೆ. ಸರ್ಪ್ರೈಸ್ ಎಂದೊಡನೆ ಎಲ್ಲರೂ ಜೋರಾಗಿ ಒಮ್ಮೆ ಚಿಯರ್ ಅಪ್ ಮಾಡಿದರು. ನಂತರ ನಾನು ಸರ್ಪ್ರೈಸ್ಗೆ ಬೇಕಾದ ವಸ್ತುಗಳನ್ನು ಜೋಡಿಸಿ ಇಟ್ಟೆ. ಹಾಗೆ ಲೈಟ್ಸ್ ಕೂಡ ಆಫ್ ಮಾಡಿದೆ. ನಂತರ ಅತ್ತೆ ಮೊಬೈಲ್ನಿಂದ ಕದ್ದ ರೆಕಾರ್ಡಿಂಗ್ಗಳನ್ನೆಲ್ಲ ಒಂದಾದ ಮೇಲೆ ಒಂದರಂತೆ ಪ್ಲೇ ಮಾಡಿದೆ. ಅದನ್ನು ಸ್ಟಾರ್ಟ್ ಮಾಡಿದ್ದೇ ಎಲ್ಲೆಲ್ಲೂ ನಿಶ್ಶಬ್ದ. ಯಾರಿದು ಮಾತಾಡ್ತಿರೋದು ಅಂತ ಎಲ್ಲರೂ ಮೊದಲು ಯೋಚನೆ ಮಾಡಿದರು. ಆಮೇಲೆ ಅದು ನನ್ನ ಅತ್ತೆ ಮತ್ತು ಅವರ ಮಗಳು ಅಂತ ಗೊತ್ತಾಗಿತ್ತು. ಆ ರೆಕಾರ್ಡಿಂಗ್ನಲ್ಲಿ ಅತ್ತೆ ಅವರ ಮಗಳಿಗೆ ವಿಕಾಸ್ಗೆ ಹಾಕಿಕೊಡ್ತಾ ಇದ್ದ ಪುಡಿ ಖಾಲಿ ಆಗ್ತಾ ಇದೆ ಕಣೆ, ಅದನ್ನು ತಂದುಕೊಡು ಅಂತ ಆಕೆಗೆ ಹೇಳ್ತಾ ಇದ್ರು. ಅದಕ್ಕೆ ಆಕೆ, ನಾನು ಕೊಡೋ ಪುಡಿ ಬೇಕಿದ್ರೆ ನಾಳೆ ತರ್ತೀನಿ, ಆದರೆ ಸ್ವಾಮೀಜಿ ಯಾವುದೋ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದಾರಂತೆ, ಹಾಗಾಗಿ ಆ ಪುಡಿ ಸಿಗೋದು ಸ್ವಲ್ಪ ತಡ ಆಗಬಹುದು ಅಂತ ಹೇಳಿದ್ರು. ವಿಕಾಸ್ ಅವರ ಅಕ್ಕ ಕೊಡುತ್ತಿದ್ದ ಪುಡಿಯಿಂದ ವಿಕಾಸ್ಗೆ ವಿಪರೀತ ಕೋಪ ಬರ್ತಿತ್ತು. ಹಾಗೆ ಅತ್ತೆ ನಮ್ಮ ಮೇಲೆ ಮಾಟ ಮಾಡಿಸಿದ್ದರಿಂದ ಸ್ವಾಮೀಜಿ ಕೊಟ್ಟ ಪುಡಿಯಿಂದ ಅವರು ಯಾವಾಗಲೂ ನನ್ನ ಮೇಲೆ ಕೋಪ ಮಾಡಿಕೊಳ್ಳುವಂತಾಗುತ್ತಿತ್ತು. ಅದಕ್ಕೆ ಅತ್ತೆ, ಹೌದಾ ಸರಿ, ಹಾಗಿದ್ರೆ ಎರಡು ಪುಡಿಗಳನ್ನು ಒಟ್ಟಿಗೆ ತರುವಂತೆ ಬಿಡು, ಹಾಗೆ ನೀನು ಇನ್ನೊಂದು ಕೆಲಸ ಮಾಡಬೇಕು ಅಂದರು. ಅದಕ್ಕೆ ಆಕೆ ಏನದು ಅಂತ ಕೇಳಿದ್ದಕ್ಕೆ, ಈ ಕಾದಂಬರಿನ ಮನೆಯಲ್ಲಿ ಇಟ್ಕೊಂಡು ಏನು ಮಾಡೋದು, ಸುಮ್ಮನೆ ಊಟ ದಂಡ ಅಷ್ಟೇ. ಅದಕ್ಕೆ ಆ ಸ್ವಾಮೀಜಿ ಬಂದ ಮೇಲೆ ಇವಳಿಗೂ ಯಾವುದಾದರೂ ಪುಡಿ ದಿನಾ ಕೊಡುವಂತೆ ಮಾಡಿ ನಿಧಾನವಾಗಿ ಸ್ವರ್ಗಕ್ಕೆ ಕಳಿಸೋಣ ಅಂತ ಇದ್ದೀನಿ ಕಣೆ ಅಂದರು. ಅದಕ್ಕೆ ಅವರು, ಅಯ್ಯೋ ಅಮ್ಮ, ಅವಳು ಮನೆಯಲ್ಲಿದ್ದರೆ ಮನೆ ಕೆಲಸನಾದರೂ ಮಾಡ್ತಾಳೆ, ನಾವು ಮನೆಗೆ ಬಂದರೆ ಒಳ್ಳೊಳ್ಳೆ ಅಡಿಗೆನೂ ಬೇಯಿಸಿ ಹಾಕ್ತಾಳೆ, ಸುಮ್ಮನೆ ಅವಳನ್ನು ಮನೆ ಕೆಲಸ ಮಾಡೋಕೆ ಇಟ್ಟರಾಯ್ತು ಬಿಡು ಅಂದರು. ಅದಕ್ಕೆ ವಿಕಾಸ್ ಅವರ ಅಮ್ಮ, ಅಯ್ಯೋ ಹುಚ್ಚಿ, ನಾನು ಇವರಿಗೆ ಕಾಲು ಪೆಟ್ಟಾಗಿದೆ ಅಂತ ನಾಟಕವಾಡಿದ್ದು ಏಕೆ? ಅಲ್ಲದೆ ನಾವು ಇವರಿಗೆ ಮಾಟ ಮಾಡಿಸಿ ಪುಡಿ ಹಾಕಿ ಕೊಡ್ತಿರೋದು ಯಾಕೆ? ಅವನು ಅವಳ ಮೇಲೆ ಕೋಪ ಮಾಡಿಕೊಂಡು ದಿನಾ ಜಗಳ ಆಡಲಿ ಮತ್ತು ಅವಳಿಗೆ ಚಿತ್ರಹಿಂಸೆ ಕೊಡಲಿ ಅಂತ. ಆ ಹಿಂಸೆನ ತಾಳಲಾರದೆ ಅವಳು ಮನೆ ಬಿಟ್ಟು ಅವನ ಸಂಬಂಧ ಕೂಡ ಬಿಟ್ಟು ಹೋಗಲಿ ಅಂತ. ಇದಕ್ಕೆ ತಾನೇ ನಾವು ಅವರ ಮದುವೆಯಾಗಿ ಒಂದು ವರ್ಷವಾಗುತ್ತಾ ಬಂದರೂ ಅವರನ್ನು ಸೇರಕ್ಕೆ ಬಿಡದೇ ಇರೋದು. ಹೀಗೆ ಮಾಡಿದರೆ ತಾನೇ ನಿನ್ನ ಮಗಳು ನನ್ನ ಸೊಸೆ ಆಗೋದು. ಆದರೆ ಈ kadambari ಅನ್ನೋ ಗೂಬೆ ನಮ್ಮನ್ನು ಬಿಟ್ಟು ಹೋಗ್ತಿಲ್ಲ. ನೀನು ಎಷ್ಟು ದಿನ ಅಂತ ನಿನ್ನ ಮಗಳನ್ನು ವಿಕಾಸ್ ಮದುವೆ ಆಗಿಲ್ಲ ಅಂತ ಅವನ ಜೊತೆ ಮಾತನಾಡದೇ ಇರ್ತೀಯಾ? ಅದಕ್ಕೆ ಹೀಗೆ ಮಾಡೋಣ, ದಿನಾ ಊಟದಲ್ಲಿ ಸ್ವಲ್ಪ ಸ್ವಲ್ಪ ಪುಡಿ ಹಾಕಿದರೆ ಯಾರಿಗೂ ಗೊತ್ತೂ ಆಗೋಲ್ಲ ಕಣೆ, ಏನಂತೀಯ ಅಂದರು. ಅದಕ್ಕೆ ಅವರ ಮಗಳು, ನೀನು ಹೇಳಿದ್ದು ಸರಿಯಾಗಿದೆ ಅಮ್ಮ, ಹಾಗೆ ಮಾಡೋಣ, ಸ್ವಾಮೀಜಿ ಊರಿಗೆ ಬಂದ ಕೂಡಲೇ ಇದರ ಬಗ್ಗೆ ಮಾತಾಡ್ತೀನಿ ಅಂತ ಆಕೆ ಹೇಳಿದಳು. ಇದನ್ನು ಕೇಳಿದ ನನ್ನ ಅಮ್ಮ ಬಿಕ್ಕಳಿಸಿ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. Atte ನನ್ನ ಹತ್ತಿರ ಬಂದು, ಇದೆಲ್ಲ ಸುಳ್ಳು, ಇದು ಇವಳು ಯಾರದೋ ಕೈಯಿಂದ ರೆಕಾರ್ಡ್ ಮಾಡಿ ನಮಗೆಲ್ಲ ಕೇಳಿಸ್ತಾ ಇದ್ದಾಳೆ ಅಂದರು. ಅದನ್ನು ನಾನು ಒಪ್ಪಲ್ಲ ಅಂತ ಹೇಳಿದರು. ಅದಕ್ಕೆ ನಾನು, ಇರಿ ಹಾಗಿದ್ದರೆ ನಿಮಗೆ ಇಷ್ಟು ಸಾಲಲ್ಲ ಅನಿಸುತ್ತೆ, ಈ ವಿಡಿಯೋ ನೋಡಿ ಆಮೇಲೆ ಮಾತಾಡಿ ಅಂದೆ. ವಿಡಿಯೋ ನೋಡಿದ್ದೇ ವಿಕಾಸ್ ಬಂದು ನನ್ನ ಕಾಲನ್ನು ಗಟ್ಟಿಯಾಗಿ ಹಿಡಿದು, ನನ್ನನ್ನು ಕ್ಷಮಿಸು, ತುಂಬ ಖುಷಿಯಾಗಿ ಆರಾಮಾಗಿ ಇದ್ದ ನಿನ್ನನ್ನು ನಾನು ಮದುವೆಯಾಗಿ ತುಂಬ ತೊಂದರೆ ಕೊಟ್ಟು ಬಿಟ್ಟಿದ್ದೇನೆ, ದಯವಿಟ್ಟು ನನ್ನನ್ನು ಮನ್ನಿಸು ಎಂದರು. ಅದಕ್ಕೆ ನಾನು, ಅಯ್ಯೋ ಮೇಲೇಳಿ, ಇದರಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲ, ನೀವು ತುಂಬ ಮುಗ್ಧರು ಎಂದೆ. ವಿಕಾಸ್ ತುಂಬ ನೊಂದುಕೊಂಡರು. ಆದರೆ ತನ್ನ ಅಮ್ಮನಿಗೆ ಮಾತ್ರ ಏನೂ ಹೇಳಲಿಲ್ಲ. ಅವರ ಅಮ್ಮ ಮತ್ತು ಅಕ್ಕ ನಾಚಿಕೆಯಿಂದ ತಲೆ ತಗ್ಗಿಸಿ ಮೂಲೆಯಲ್ಲಿ ನಿಂತಿದ್ದರು. ನನ್ನ ಅಮ್ಮ ಮತ್ತು ಆಶಾ ಅವರಿಬ್ಬರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದರು. ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತೀವಿ ಅಂದರು. ಆಮೇಲೆ ಅಪ್ಪ ನನ್ನ ಹತ್ತಿರ ಬಂದು, ಮಗಳೇ ಸಾಕು, ಇನ್ನು ನೀನು ಈ ಮನೆಯಲ್ಲಿ ಅನುಭವಿಸಿದ್ದು ಸಾಕು, ಬಾ ನಿನ್ನ ಆ ಮನೆಗೆ ಬಾ ಅಂತ ಕಣ್ಣೀರಿಡುತ್ತಾ ನನ್ನನ್ನು ಕರೆದರು. ವಿಕಾಸ್ ನಮ್ಮ ಅಪ್ಪನಿಗೆ, ಬೇಡ ಮಾವ, ದಯವಿಟ್ಟು ನನ್ನಿಂದ ಅವಳನ್ನು ದೂರ ಮಾಡಬೇಡಿ, ನನಗೆ ಗೊತ್ತು ನಿಮಗೆಷ್ಟು ನೋವಾಗಿದೆ ಅಂತ, ದಯವಿಟ್ಟು ಕ್ಷಮಿಸಿ ಅಂದರು.
ನಂತರ ಅವರ ಅಕ್ಕನನ್ನು ಕರೆದು, ನೋಡು, ನಿನ್ನ ತಾಯಿ ಒಬ್ಬಳೇ ಇಲ್ಲಿ ಆರಾಮಾಗಿ ಇರಲಿ, ನಾನು ನನ್ನ ಹೆಂಡತಿಯೊಡನೆ ಬೇರೆ ಮನೆ ಮಾಡುತ್ತೇನೆ. ನೀನು ಬೇಕಿದ್ರೆ ನಿನ್ನ ತಾಯಿಯ ಜೊತೆ ಇಲ್ಲೇ ಇರಬಹುದು. ನಿಮ್ಮ ತಾಯಿಯ ಪ್ರತಿ ತಿಂಗಳ ಖರ್ಚನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಅವರು ನನ್ನ ಕೈ ಹಿಡಿದು ಹೊರಟೇ ಬಿಟ್ಟರು. Atte ವಿಕಾಸ್ ವಿಕಾಸ್ ಅಂತ ಎಷ್ಟೇ ಕರೆದರೂ ಅವರು ತಿರುಗಿ ನೋಡಲಿಲ್ಲ. ನಾನು ಅಯ್ಯೋ ನಿಮ್ಮ ಅಮ್ಮ ಕರೀತಿದ್ದಾರೆ ನೋಡಿ ಎಂದಿದ್ದಕ್ಕೆ ಆಕೆ ಮಾಡಿದ ತಪ್ಪಿಗೆ ಇದೇ ನಾನು ಆಕೆಗೆ ಕೊಡುತ್ತಾ ಇರೋ ಶಿಕ್ಷೆ. ನಾನು ಬದುಕಿರೋವರೆಗೂ ಇನ್ನೂ ಅವರೊಂದಿಗೆ ಮಾತಾಡೋಲ್ಲ ಅಂತ ಮನೆಯಿಂದ ನನ್ನನ್ನು ಕರೆದುಕೊಂಡು ಹೊರಗೆ ಬಂದೇ ಬಿಟ್ಟರು. ಇದು ಕಾದಂಬರಿಯ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.